ಕಾರವಾರದಲ್ಲಿ ಮರ ತೆರವು ವೇಳೆ ತಪ್ಪಿದ ಭಾರೀ ಅನಾಹುತ. ಕಟಾವು ಮಾಡಲು ಮೇಲೇರಿದ ವೇಳೆಯೇ ಬುಡ ಮೇಲಾದ ತೆಂಗಿನ ಮರ.
ಭಾರಿ ಗುಂಡಿಗೆ ಒಂದು.
ಅದಕ್ಕಿಂತ ಮೇಲೆ ಮರ.
ಆ ಸಣ್ಣ ಸಣ್ಣ ಕುಡಿತಾರಪ್ಪ.
ಬೀಳುತ್ತೆ, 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 ಬಿತ್ತ, ಬಿತ್ತ, ಬಿತ್ತ.
ಏನ ಮರ ಬಿತ್ತು, ಮರ ಬಿತ್ತು.
ಮರ ಕಟಾವು ಮಾಡಲು ವ್ಯಕ್ತಿ ಹತ್ತಿದ ವೇಳೆ ವಿದ್ಯುತ್ ತಂತಿ ಮೇಲೆ ಅಡ್ಡಲಾಗಿ ಬಿದ್ದ ಮರವೊಂದು. ಅದೃಷ್ಟವಶಾತ್ ವಿದ್ಯುತ್ ತಂತಿ ಇದ್ದ ಪರಿಣಾಮ ಬದುಕುಳಿದ ವ್ಯಕ್ತಿ. ಕಾರವಾರದ ನಮನ ಬೇಕರಿ ಎದುರು ನಡೆದ ಈ ಅವಘಡ. ಒಣಗಿದ್ದ ತೆಂಗಿನ ಮರ ತೆರವಿಗೆ ಮುಂದಾಗಿದ್ದ ವೇಳೆ ಈ ದುರಂತ ಸಂಭವಿಸಿದೆ. ತಂತಿಯ ಮೇಲೆ ಮರ ಬಿದ್ದ ಪರಿಣಾಮ ಮೂರು ವಿದ್ಯುತ್ ಕಂಬಗಳಿಗೆ ಹಾನಿ ಉಂಟಾಗಿದೆ. ಮರ ಬಿದ್ದ ರಭಸಕ್ಕೆ ಮುರಿದು ಬಿದ್ದಿದ್ದ ವಿದ್ಯುತ್ ಕಂಬಗಳು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದ ಹಿನ್ನೆಲೆ ತಪ್ಪಿದ ಭಾರೀ ಅನಾಹುತ. ವಿದ್ಯುತ್ ಇದ್ದಲ್ಲಿ ಹಲವಾರು ಮಂದಿಗೆ ಅಪಾಯವಾಗುತ್ತಿದ್ದ ಸಾಧ್ಯತೆ. ಸ್ಥಳಕ್ಕೆ ಹೆಸ್ಕಾಂ ಅಧಿಕಾರಿಗಳು, ಸಿಬ್ಬಂದಿಗಳು ದೌಡಾಯಿಸಿ ವಿದ್ಯುತ್ ತಂತಿ ಸಡಿಲಗೊಳಿಸಿಕೊಡುವುದಾಗಿ ಹೇಳಿದ ಹೆಸ್ಕಾಂ ಅಧಿಕಾರಿಗಳು ಅದಕ್ಕೂ ಮುನ್ನವೇ ನಗರಸಭೆಯ ಅಧಿಕಾರಿಗಳಿಂದ ಮರ ತೆರವಿಗೆ ಯತ್ನಿಸಿದರು. ಮರ ಒಣಗಿದ್ದ ಪರಿಣಾಮ ಬುಡ ಸಮೇತ ಕಿತ್ತು ಬಿದ್ದ ತೆಂಗಿನ ಮರ. ನಗರಸಭೆ ನಿರ್ಲಕ್ಷ್ಯದಿಂದ ಮೂರು ವಿದ್ಯುತ್ ಕಂಬ, ಗೂಡ್ಸ್ ವಾಹನಗಳಿಗೆ ಹಾನಿ ಉಂಟಾಗಿದೆ.
ಅಣ್ಣ, ಸ್ವಲ್ಪ ಸ್ಮೈಲ್ ಕೊಡ್ರಿ.
ಈ ಕಡೆ ವಾರ ಮರ ಬೀಳುತ್ತಲ್ಲಿ.
ಇಲ್ಲಿ ಕೊಡ್ತೀಯ? ಇಲ್ಲ.
ಗಾಡಿ ಮೇಲೆ ಬೀಳ್ಬೇಕು. ಬೇಕಿಲ್ಲ ಮರ, ಸುಮ್ಮನೆ.
ಅಲ್ಲಿ ಮೊದ್ಲ ಲಡ್ಡು ಐತಿ ಅಪ್ಪ, ಇಲ್ಲಿ ಮಾಡಕ ಮರ.
ಕಟ್ಟಿಲ್ಲ ಅದು.
ಈ ಮುಕಳೆಪ್ಪ ನಿನ್ನೆ ಅವನು ಕೇಳ್ದ, ಆ ನೀ ದೊಡ್ಡ ತ್ರಿಪುರ ಸುಂದರ ಸುಂದರ ಹಂಗ.
ಸಾಕ್ ಬಿಡು ಮರ, ಅಲ್ಲಿ ಮತ್ತೆ.
ಅಲ್ಲಿ ಅಣ್ಣಗ ಅಣ್ಣಗದ ಅಣ್ಣ ಮ್ಯಾಲತ್ತೇನ.
ಕಟ್ಟಿಲ್ಲ ಅದು.
ಹಿಂದಿನ ಶಂಟ ಇವಾಗ ಶಿಕ್ಷಣ ಹಂಗ. ಭಾರಿ ಗುಂಡಿಗೆ ಒಂದು.
ಅದಕ್ಕಿಂತ ಮೇಲೆ ಮರ.
ಆ ಸಣ್ಣ ಸಣ್ಣ ಕುಡಿತಾರಪ್ಪ.
ಬೀಳುತ್ತೆ, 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 ಬಿತ್ತ, ಬಿತ್ತ, ಬಿತ್ತ.
ಏನ ಮರ ಬಿತ್ತು, ಮರ ಬಿತ್ತ. ಅಣ್ಣ, ಸಗ ಸಗ ಮರ ಬಿತ್ತ. ಏ ಸಗ ಸಗ. ಅಯ್ಯೋ ಅಯ್ಯೋ. ಶ್ಯೆ.
ಮೊದಲೇ ಗಟ್ಟಿಲ್ಲ ಅದು.
ಯಪ್ಪ ಪಾಪ. ಇಲ್ಲ, ಅದು ಇದು ವೈರ್ ಇದ್ದು ಅಂತ ಬದುಕಿದ ಅಣ್ಣ, ನಿಜವಲ್ಲ ವೈರ್ ಇದ್ದು ಅಂತ ಬದುಕಿದವ.
ನೀವು ಬೊಬ್ಬೆ ಹೊಡಿ ಚಲೋ ಆಯ್ತು.
ನಾವು
ಯಾರಿಗೂ ಗೊತ್ತಾಗ್ಲಿಲ್ಲ, ನೀವು ಬೊಬ್ಬೆ ಹೊಡೆದು ಚಲೋ ಆಯ್ತು.
ಎಲ್ಲ ಬಿದ್ದುದ ಅಡೆ ಕಂಬ ಗಿಂಬ ಎಲ್ಲ ಬಿದ್ದು.
ಅವಾಗ ಹೇಳ್ತಿದ್ದ ಅವ್ನಿಗೆ.
ಯಾಕ ಅದು ಹೊಂಟಿದ್ದದು, ನಾನು ನೋಡ್ದೆ, ಅದು ಅದು ಹೋಗಿತ್ತದು.
ಗಟ್ಟಿ ಇಲ್ಲ, ಸುಮ್ಮನೆ ಅವನು ಮೇಲೆ ಹತ್ತೇ ಹತ್ತಾನವ.
ಹೇಳಿ ಸರ್, ಈಗ ಮರ ಬಿದ್ದಿರೋದು ಏನು ಡ್ಯಾಮೇಜ್ ಏನಾಗಿತ್ತು?
ಅಂದರೆ ಇವರು ನಗರಸಭೆಯವರು ಇಬ್ಬರು ಇದ್ದಾರೆ, ಒಬ್ಬರು ಇದ್ರು. ಬಂದು ಈ ರೀತಿ ನಮಗೆ ಒಂದು ಮರ ತೆಗೆಯೋದಿದೆ, ಲೈನ್ ಬಿಚ್ಕೊಡಿ ಅಂತ ನಮ್ಮ ಸಿಬ್ಬಂದಿಗಳು ನಾವು ಕಳಿಸ್ಕೊಟ್ಟಿದ್ವಿ. ಆವಾಗ ಅವನು ಮರ ಕಡಿಯುವ ವ್ಯಕ್ತಿ ರಫೀಕ್ ಅಂತ, ಮರ ಲೈನ್ ಬಿಚ್ಕೊಡೋ ಅವಶ್ಯಕತೆ ಇಲ್ಲ, ನಾನು ಹತ್ತೇನಂದ್ರೆ. ಆಗ ನಮ್ಮವರು ನಿಂತ್ಕೋ, ನಾವು ಲೈನ್ ತೆಗಿತೇವೆ ಅಂದ್ರೆ, ಇಲ್ಲ ನಾನು ತೆಗಿತೇನೆ ಅಂತ ಹತ್ತಿದ್ದೆ. ನಾವು ಲೈನ್ ಬಂದ್ ಮಾಡಿದ್ವಿ. ಇಮಿಡಿಯೇಟ್ಲಿ ಅದು ಕೆಳಗಡೆ ಬಂದ್ಬಿಡ್ತು. ಅದು ಲೈನ್ ಇದ್ದಕ್ಕೆ ಅವ್ನ ಜೀವ ಉಳ್ದದ್ದು ಇವತ್ತು.
ಹ್ಞೂ
ಇಲ್ಲಾಂದ್ರೆ ಅವ್ನು ಸೀದಾ ನೆಲಕ್ಕೆ ಬಂದು ಪ್ರಾಣ ಅಪಾಯ ಇತ್ತು ನಮಗೆ.
ಸೀದಾ ಲೈನ್ ಮೇಲೆ ಬಿದ್ದುಬಿಟ್ಟು.
ಸೀದಾ ಲೈನ್ ಮೇಲೆ ಬಂದು ಜೋತಾಡ್ಬಿಟ್ಟು ಅವ್ನು. ಇಲ್ಲ ನೇರವಾಗಿ ಬಂದು ರಸ್ತೆ ಬಂದು ಬಂದು ಬೀಳ್ತಿದ್ದ ಅವ್ನು ಲೈನ್.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ದು 3 ಕಂಬ ಕಟ್ಟಾಗಿತ್ತು.
ಮರದು ಬಿದ್ದಿದೆ.
ಅದು ಏನು ಬಾಟಮ್ ಟೋಟಲ್ ಏನಿಲ್ಲ, ಅದು ಪೂರ್ತಿ ಕೆಳಗಡೆ ಹೋಗ್ಬಿಟ್ಟಿದೆ. ನಮ್ಗೆ ಅಷ್ಟಿಗೂ ಜಡ್ಜ್ ಮಾಡ್ಲಿಕ್ಕಾಗಿಲ್ಲ ಏನಿದೆ ಅಂತ. ಹತ್ತ ಮೇಲೆ ಕೆಳಗಡೆ ಬಂದ್ಬಿಟ್ಟು
ಕರೆಂಟ್ ತೆಗೆದು ಹೋಗಿದ್ರೆ ಭಾಳ ಕಷ್ಟ.
ಕರೆಂಟ್ ತೆಗೆದಿದ್ರು ಡೇಂಜರ್ ಇತ್ತು. ನಾವು ಕರೆಂಟ್ ಡಿಸ್ಕೌಂಟ್ ಮಾಡಿ ಲೈನು ಡಿಸ್ಕೌಂಟ್ ಮಾಡಿದ್ವಿ. ಒಂದು ಕಂಬ ಬಿಚ್ಚಿರೋದು ಅವನೇ ಬೇಡ ನನಗೆ ಇಮಿಡಿಯೇಟ್ಲಿ ಹೊಡಿತಾನೆ ಅಂತ ಹೇಳ್ದ. ನಮ್ಮವ್ರು ನಿಂತ್ಕೊಂಡು ಹೇಳ್ದ, ಅವನು ಇಲ್ಲ ನಾನು ಕಾನ್ಫಿಡೆನ್ಸ್ ಇದೆ ಹತ್ತೇನೆ ಅಂತ ಹೇಳ್ದ. ಹತ್ತದೆ ಸೀದಾ ಬಂದು ಬಿದ್ದುಬಿಟ್ಟ.
ಸರ್, ಈಗ ಎಷ್ಟು ಹಾನಿ ಆಗಿರ್ಬೋದು ಮೂರು ಕಂಬ ಅಂದರೆ?
ಕಂಬ ಹೆಚ್ಚು ಕಡಿಮೆ ಒಂದು 50-60 ಸಾವಿರ ರೂಪಾಯಿ.
ಹಾಂ ಸರ್. ಹಾಂ ಸರ್, ನಿಮ್ಮ ಹೆಸರು?
ಮಾರುತಿ ಗುಂದ, ಪ್ರಭಾರ ಶಾಖಾಧಿಕಾರಿ, ನಗರ.